ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಈ ವಿಡಿಯೋನ ನಿಮ್ಗೆ ಮೊದಲೇ ಮಾಡಬೇಕಾಗಿತ್ತು. ಈ ರೀತಿಯ ಡಿಪ್ರೆಷನ್ ಅಂತ ಹೇಳಿದೆ ಇನ್ರೆಸ್ಪೆಕ್ಟ್ಫುಲ್ ಈ ರೀತಿ ಪ್ಲೇಯರ್ ಮೇಲೆ ತೋರಿಸಿದ ನಂತರ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಯಾರ ಬಗ್ಗೆ ಮಾತಾಡ್ತಿರೋದು, ಅದೇ ರೀತಿ ಯಾವ್ದ್ರ ಬಗ್ಗೆ ಅಂತ. ಎಸ್ ಪಿ ಕೆ ಎಲ್ ಅಂದ್ರೆ ಕಬಡ್ಡಿಯ ತಮಿಳ್ ತಲೈವಾಸ್ನ ಬಗ್ಗೆ ಈ ಬಾರಿ ಅವರ one of the worstest purchase ಹಾಕೊಂಡು ಪವನ್ ಶೆರಾವತ್ ಅವರು one of the best player ಹಾಕೊಂಡು ಅವ್ರನ್ನ ಪರ್ಚೇಸ್ ಮಾಡಿದ್ರು. ಆದ್ರೆ ವರ್ಸ್ಟೆಸ್ಟ್ ಅವ್ರಿಗೆ ಯಾವ ರೀತಿ ಅವರು ಬಿಹೇವಿಯರ್ ಕೊಟ್ಟದ್ದು ಪವನ್ ಶೆರಾವತ್ ಅವ್ರಿಗೆ, ಅದೇ ರೀತಿಯಾಗಿ ಅವ್ರ ಟೀಮ್ನ ಪರ್ಫಾರ್ಮೆನ್ಸ್ ಯಾವ ರೀತಿ ಡಿಪ್ರೆಷನ್ ಹೋಯ್ತು, ಯಾವ ರೀತಿ ಪ್ಲೇಯರ್ಗಳ ಮೇಲೆ ಯಾವ ರೀತಿ ಇಫೆಕ್ಟ್ ನ ಆಗತ್ತೆ. ಒಂದು ಪ್ಲೇಯರ್ ಅಂತ ಬಂದ್ರೆ one of the best India captain ಆಗಿರುವಂತ ಪವನ್ ಶೆರಾವತ್ ಅವ್ರನ್ನ ಅವರು ಒಂದು ಸಿಲ್ಲಿ ರೀಸನ್ ಇಂದ ಅವ್ರನ್ನ ಇಡೀ ಸೀಸನ್ ಕೂಳಿಸಿರೋದು ಯಾವ ರೀತಿ ಆಯ್ತು. ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿನ ಬುಲ್ಸ್ ನಲ್ಲಿ ಇದ್ದಾಗ ಯಾವ ರೀತಿ ಪವನ್ ಶೆರಾವತ್ ಅವರ ಆರ್ಭಟ ಇತ್ತು, ಅದೇ ರೀತಿ ತಮಿಳಿಗೆ ಹೋದ ನಂತರ ಅಂತೂ ಇಬ್ಬರು one of the best player ಹಾಕೊಂಡು ಪವನ್ ಅವ್ರು ಕಾಣಿಸ್ಕೊಳ್ತಾ ಇದ್ರು ಕೂಡ, ಕ್ಯಾಪ್ಟನ್ ಹಾಕೊಂಡು ತಮಿಳ್ ತಲೈವಾಸ್ನ ಲೀಡ್ ಮಾಡ್ತಾ ಇದ್ರು. ಆದ್ರೆ ಅವ್ರ ಮೇಲೆ ಒಂದು ಇಲ್ಲ ಸಲ್ಲದ ಆರೋಪವನ್ನು ಹೊರಿಸ್ಕೊಂಡು ತಮಿಳ್ ತಲೈವಾಸ್ನ ಇಡೀ ಟೀಮ್ ಯಾವ ರೀತಿ ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿ one of the toughest team ಹಾಕೊಂಡು ತಮಿಳ್ ತಲೈವಾಸ್ ಕಾಣಿಸ್ಕೊಳ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಪವನ್ ಶೆರಾವತ್, ಅರ್ಜುನ್ ದೇಶ್ವಾಲ್, ನರೇಂದರ್ ಕೊಂಡೋಲ್ ಅಂಡ್ ಕಾರ್ನರಿಸ್ಟ್ಗಳು ಯಾರ್ಯಾರು, ಸಾಗರ್ ರಾತ್ ಅಂಡ್ ನಿತೀಶ್ ಕುಮಾರ್ ಅವರು one of the best team side ಹಾಕೊಂಡಿತ್ತು ಅಂತಾನೆ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್. ಆದ್ರೆ ಈ ರೀತಿ ಟೀಮ್ ಇದ್ರು ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್, ಪ್ಲೇ ಆಫ್ಸ್ ಕೂಡ ಕ್ವಾಲಿಫೈ ಆಗ್ಲಿಕ್ಕೆ ಆಗ್ಲಿಲ್ಲ. ಟಾಪ್ ಏಟ್ ನೈನ್ತ್ ಟೆಂತ್ ಅಲ್ಲಿ ಫಿನಿಶ್ ಮಾಡೋ ತರ ಆಯ್ತು ಅವ್ರಿಗೆ. Ninth tenth eleventh twelfth position ಅಲ್ಲಿ ಫಿನಿಶ್ ಮಾಡೋ ತರ ಆಯ್ತು. ಟಾಪ್ ಏಟ್ ಆಗೋದಾದ್ರೂ ಕ್ವಾಲಿಫೈ ಆಗ್ತಿದ್ರು, ಅಷ್ಟಕ್ಕೂ ಆಗ್ಲಿಲ್ಲ ಅವ್ರಿಗೆ. ಆ ರೀತಿ ಒನ್ ಆಫ್ the quality team ಇಟ್ಕೊಂಡ್ರು ಕೂಡ. ಇದ್ರಲ್ಲಿ ಮೇನ್ ಹಾಕೊಂಡು ಏನ್ ಈ ಬಾರಿಯ ಪವನ್ ನ ಬಿಟ್ಟ ನಂತರ ಪವನ್ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಮೊದಲದಾಗಿ ಅವರ ಟೀಮ್ ನ ಯಾವ್ಯಾವ ಪ್ಲೇಯರ್ಸ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಮೊದಲದಾಗಿ ನೋಡೋಣ. ಎಸ್ ಮೊದಲದಾಗಿ ತೆಗೆದುಕೊಳ್ಳೋದಾದ್ರೆ ಏಯ್ಟೀನ್ ಮ್ಯಾಚಸ್ ಅಲ್ಲಿ ಆರು ಮ್ಯಾಚಸ್ ವಿನ್ ಆಗಿರೋದು, ಹನ್ನೆರಡು ಲಾಸ್ಟ್ ಆಗಿರೋದು. ಅದರಲ್ಲಿ ಪೊಸಿಷನ್ ಅಂದ್ರೆ ಹತ್ತರಲ್ಲಿ ಫಿನಿಶ್ ಮಾಡಿದ್ದಾರೆ ಇವರು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಮೇನ್ ಹಾಕೊಂಡು ಕ್ಯಾಪ್ಟನ್ ಹಾಕೊಂಡು ಪವನ್ ಅವರು ಹೋದ ನಂತರ ಅರ್ಜುನ್ ದೇಶ್ವಾಲ್ ಅವರಿಗೆ ಕ್ಯಾಪ್ಟನ್ಸಿನ ಕೊಟ್ಟರು ಕೂಡ ಅರ್ಜುನ್ ದೇಶ್ವಾಲ್ ಅವರು ಹದಿನೆಂಟು ಮ್ಯಾಚಸ್ ಅಲ್ಲಿ ಎರಡ್ ನೂರ ಒಂಬತ್ತು ಎಸ್ ಅವರು ಎಫರ್ಟ್ಸ್ ನ ಒಳ್ಳೇದಾಗಿ ಹಾಕಿದ್ದಾರೆ ಅರ್ಜುನ್ ದೇಶ್ವಾಲ್ ಅವರು. ಸ್ಟಾರ್ಟಿಂಗ್ ಆಫ್ the match ಅನ್ನು ಕೂಡ ಕೊನೆ ತನಕ ಕೂಡ ಅವ್ರ ರೈಡಿಂಗ್ ಇಂದನೇ ತಮಿಳ್ ತಲೈವಾಸ್ ನಿಂತ್ಕೊಂಡಿರೋದಷ್ಟೇ ಬಿಟ್ರೆ ಮತ್ತೆ ಒಬ್ಬರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಅಂತೂ ಕೊಡ್ಲಿಲ್ಲ ಇಲ್ಲಿ ತಮಿಳ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ನೆಕ್ಸ್ಟ್ ಅಲ್ಲಿ ನರೇಂದ್ರ ಕೊಂಡಲ್ ಅವರಿಂದ ಪುವರ್ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಅಜೀಬು. ಅವ್ರ ಸ್ಟ್ಯಾಂಡರ್ಡ್ ಯಾವ ರೀತಿ ಇತ್ತು ಅಂದ್ರೆ ಒಂದ್ ಎರಡು ವರ್ಷಗಳ ಹಿಂದಂತೂ one of the quality rider ಆಗಿ ಕಾಣಿಸ್ಕೊಳ್ತಿದ್ರು. ಅದಕ್ಕೆ ತಮಿಳ್ ತಲೈವಾಸ್ ಅವ್ರನ್ನ ಬ್ಯಾಕ್ ಮಾಡ್ತಾನೆ ಇತ್ತು. ಆದ್ರೆ ಈ ವರ್ಷ ಅಂತೂ ಹತ್ತು ಮ್ಯಾಚಸ್ ಅಲ್ಲಿ ಇಪ್ಪತ್ತೊಂಬತ್ತು ಜಸ್ಟ್ ಇಪ್ಪತ್ತೊಂಬತ್ತು ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. ನೆಕ್ಸ್ಟ್ ಅಲ್ಲಿ ಮೋಷನ್ ಸಪ್ಪಗಾಯಿ ಅವರು ಹದಿಮೂರು ಮ್ಯಾಚಸ್ ಅಲ್ಲಿ ಇಪ್ಪತ್ತೊಂಬತ್ತು ರೇಡ್ ಪಾಯಿಂಟ್ಸ್, ರೋಹಿತ್ ಅವರು ಹತ್ತು ಮ್ಯಾಚಸ್ ಅಲ್ಲಿ ಇಪ್ಪತ್ಮೂರು ಅಂಡ್ ಪವನ್ ಶೆರಾವತ್ ಅವರು ಮೂರೇ ಮ್ಯಾಚಸ್ ಅಲ್ಲಿ ಇಪ್ಪತ್ತೆರಡು ರೇಡ್ ಪಾಯಿಂಟ್ಸ್ ಗಳನ್ನು ತೆಗೆದುಕೊಂಡಿದ್ರು. ನರೇಂದ್ರ ಕೊಂಡೋಲ್ ಅವರು ಅಂಡ್ ಇವ್ರ ಕಂಪಾರಿಸನ್ ಪವನ್ ಶೆರಾವತ್ ಅವರು ನೋಡ್ತಾರೆ ಮೂರ್ ಮ್ಯಾಚಸ್ ಅಲ್ಲಿ ಇಪ್ಪತ್ತೆರಡು ಅಂಡ್ ಒಳ್ಳೆ ಕ್ಯಾಪ್ಟನ್ಸಿ ನಾವು ಆಟ ಆಡ್ತಿದ್ರು. ಅಂದ್ರೆ ಟ್ಯಾಕಲ್ ಅಲ್ಲಿ ಯಶಸ್ವಿಯಾಗಿ ಭಾಗವಹಿಸ್ತಿದ್ರು ಅಂಡ್ ರೈಡಿಂಗ್ ಅಲ್ಲೂ ಕೂಡ ಎರಡು ಕೂಡ ಇಕ್ವಾಲಿಟಿನ ತಂದ್ಕೊಡ್ತಾ ಇದ್ರು ಪವನ್ ಶೆರಾವತ್ ಅವರು. ಮೂರ್ ಮ್ಯಾಚಸ್ ಅಲ್ಲಿ ಇಪ್ಪತ್ತೆರಡು ಅಂಡ್ ನರೇಂದ್ರ ಕೊಂಡೋಲ್ ಹತ್ತು ಮ್ಯಾಚಸ್ ಅಲ್ಲಿ ಇಪ್ಪತ್ತೊಂಬತ್ತು, ನೀವೇ ನೋಡ್ಕೊಳ್ಬಹುದು. ನೆಕ್ಸ್ಟ್ ಅಲ್ಲಿ ಡಿಫೆನ್ಸ್ ಕಡೆ ನೋಡೋದಾದ್ರೆ ಟಾಪ್ ಫೈವ್ ಡಿಫೆಂಡರ್ಸ್ ಗಳಾಗಿರುವಂತ ನಿತೀಶ್ ಕುಮಾರ್ ಅವರು. ಎಸ್ ನಿತೀಶ್ ಕುಮಾರ್ ಅವರು ಹದಿನೆಂಟು ಮ್ಯಾಚಸ್ ಅಲ್ಲಿ ಅರವತ್ತೈದು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನು, yes one of the best tacklist ಹಾಕೊಂಡು ನವದೀಪ್ ಅವರು ನೆಕ್ಸ್ಟ್ ಅಲ್ಲಿ ಅವ್ರಿಗೆ ಒಂದ್ ಎರಡು ಮ್ಯಾಚಸ್ ಹೆಚ್ಚು ಆಟ ಆಡೋದು.
ಅದು ನಿತೀಶ್ ಕುಮಾರ್ ಅವರು ಟಾಪ್ ಅಲ್ಲಿ ಇದ್ರು ಲಿಟ್ರಲ್ ಹೇಳ್ಬೇಕಂತ ಏನಾದ್ರು ನವದೀಪ್ ಅವರು ಕ್ವಾಲಿಫೈ ಆಗ್ತದೆ ಅಂದ್ರೆ ಪಟ್ನಾ ಪೈರೇಟ್ಸ್ ಇನ್ ಕೇಸ್ ಏನಾದ್ರು ತಮಿಳ್ ಕ್ವಾಲಿಫೈ ಆಗೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ನಿತೀಶ್ ಅವರು ಹಂಡ್ರೆಡ್ ಪರ್ಸೆಂಟ್ ಡಿಫೆನ್ಸ್ ಅಲ್ಲಿ ಒನ್ ಆಫ್ the top ಅಲ್ಲಿ ಇರ್ತಿದ್ರು. ನೆಕ್ಸ್ಟ್ ಅಲ್ಲಿ ರೋನಕ್ ಖರಬ್ ಅವರೇ ಹದಿನೆಂಟು ಮ್ಯಾಚಸ್ ಅಲ್ಲಿ ಮೂವತ್ತೆರಡು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ, ಆಶೀಶ್ ಮಲಿಕ್ ಅವರು ಹದಿನೇಳು ಮ್ಯಾಚಸ್ ಅಲ್ಲಿ ಇಪ್ಪತ್ತೆಂಟು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ, ಹದಿನಾಲ್ಕು ಮ್ಯಾಚಸ್ ಅಲ್ಲಿ ಹಿಮಾಂಶು ಯಾದವ್ ಅವರು ಹದಿನೇಳು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ, ಆ ನಂತರ ಸುರೇಶ್ ಜಾಧವ್ ಅವರು ಹತ್ತು ಮ್ಯಾಚಸ್ ಅಲ್ಲಿ ಹದಿನಾರು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಸಾಗರ್ ಯಾತೆ ಅವರು ಇನ್ ಕೇಸ್ ಅವರು ಹೆಚ್ಚಿನದಾಗಿ ಇಂಜುರಿ ಹಾಕೊಂಡು ಹೆರ್ಗಿದ್ದೇ ಹೆಚ್ಚು. ಸಾಗರ್ ಯಾತೆ ಅವರು ಇಂಜುರಿ ಆಗದೆ ಏನಾದ್ರು ಅವರ ಪರ್ಫಾರ್ಮೆನ್ಸ್ ಬರ್ತಿತ್ತು. ಆದ್ರೆ ಇಲ್ಲಿ ನಿತೀಶ್ ಕುಮಾರ್ ಅವರು one of the top class performance tackle ಇಂದ ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ ಕಡೆಗೆ. ಈ ರೀತಿ ರೈಡಿಂಗ್ ಅಲ್ಲಿ ಅಂತ ಬಂದ್ರೆ ಅರ್ಜುನ್ ದೇಶ್ವಾಲ್ ಅವರು ಒನ್ ಆಫ್ the top ಒಳ್ಳೇದು ಹಾಕೊಂಡು ರೈಡಿಂಗ್ ಎಲ್ಲ ಮಾಡಿ. ಈ ಕಡೆ ಡಿಫೆನ್ಸ್ ಅಂತ ಬಂದ್ರೆ ನಿತೀಶ್ ಕುಮಾರ್ ಅವರು. ಆದ್ರೆ ಇವರು ಎಲ್ಲರನ್ನು ಬಿಟ್ಟುಕೊಂಡು ಇಲ್ಲಿ ಪವನ್ ಶೆರಾವತ್ ಅವ್ರಿಗೆ ಅಂದ್ರೆ ಇಲ್ದಿದ್ದ ಆರೋಪವನ್ನೆಲ್ಲ ಹಾಕಿ ತಮಿಳ್ ತಲೈವಾಸ್ ಇವ್ರನ್ನ ಸಿಲ್ಲಿ ರೀಸನ್ ಕೊಟ್ಕೊಂಡು ಈ ಸೀಸನ್ ಇಂದಾನೆ ಅವರು ಪುವರ್ ಪರ್ಫಾರ್ಮೆನ್ಸ್ ಇದ್ರು ಕೂಡ, ಆದ್ರೆ ಪುವರ್ ಪರ್ಫಾರ್ಮೆನ್ಸ್ ಇತ್ತು ಇಲ್ಲ ಅಂತಲ್ಲ, ಆದ್ರೂ ಕೂಡ ಮೂರೇ ಆಟ ಆಡಿರೋದು ಮೂರು ಮ್ಯಾಚಸ್ ಅಲ್ಲಿ ಇಪ್ಪತ್ತೆರಡು ರನ್ ಪಾಯಿಂಟ್ಸ್ ಅನ್ನ ತೆಗೆದುಕೊಂಡಿರೋದು. ಮತ್ತೆ ಆ ರೀತಿ ಟಾಪ್ ಕ್ಲಾಸ್ ಪ್ಲೇಯರ್ ನ ಇವರು ಒಂದು ಇನ್ ಡಿಸ್ ರೆಸ್ಪೆಕ್ಟ್ ಅಲ್ಲಿ ಒಂದು ಸಿಲ್ಲಿ ರೀಸನ್ ಅಲ್ಲಿ ಪವನ್ ಶೆರಾವತ್ ಅವ್ರನ್ನ ಹೆರಗೆಟ್ಟಿ ಇರೋದು ತಮಿಳ್ ತಲೈವಾಸ್ ಮ್ಯಾನೇಜ್ಮೆಂಟ್. ಇದು ಸಿಕ್ಕಾಪಟ್ಟೆ ಬೇಡ್ ನ್ಯೂಸ್. ಇದ್ರಿಂದ ಯಾವ ರೀತಿ ಲತ್ತೆ ಹೊಡಿತು ಕರ್ಮ ರಿಟರ್ನ್ಸ್ ಅಂತ ಹೇಳೋದು ಸುಮ್ ಸುಮ್ನೆ ಹೇಳಲ್ಲ ದೊಡ್ಡವರು. ಯಾವ ರೀತಿ ಕರ್ಮ ರಿಟರ್ನ್ಸ್ ಆಗಿರೋದು ಅಂತ ಹೇಳಿದ್ರೆ ಇದ್ರಲ್ಲೇ ಗೊತ್ತಾಗುತ್ತೆ ತಮಿಳ್ ತಲೈವಾಸ್ ಆ ರೀತಿ ಪ್ಲೇಯರ್ನ ಒಬ್ಬ ಪ್ಲೇಯರ್ನ ಅಳುವನ್ನ ಯಾವ ರೀತಿ ಎಸ್ ಅವ್ರನ್ನ ಕೆರಿಯರ್ನ ಹಾಳು ಮಾಡುವಂತ ಭವಿಷ್ಯ ಬೇರೆ ಯಾವ್ದಾದ್ರು ಯಂಗ್ ಪ್ಲೇಯರ್ ಆಗ ಈಗ ನರೇಂದರ್ ಕೊಂಡಲ್ ಏನಾದ್ರು ಈ ರೀತಿ ಆಗೋದಾದ್ರೆ ಪವನ್ ಶೆರಾವತ್ ಅವ್ರು ಬಿಡು one of the best player, top followers ಇರುವಂತ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ ಪವನ್ ಶೆರಾವತ್ ಅವ್ರ ಕಬಡ್ಡಿ ಅಂತೂ ನಿಲ್ಲೋದೇ ಇಲ್ಲ ಆ ರೀತಿ ಇರೋದು. ಅದೇನಾದ್ರು ಬೇರೆಯವ್ರಿಗಾಗೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಪ್ರತಿ ಮ್ಯಾಚ್ ಇಂದ ನೆಕ್ಸ್ಟ್ ಸೀಸನ್ ಇಂದ ಅವ್ರು ನನ್ನ ಪ್ರಕಾರ ಸೋಲ್ಡೆ ಆಗ್ತಾ ಇರ್ಲಿಲ್ಲ. ಒಂದು ಡಿಸ್ರೆಸ್ಪೆಕ್ಟ್ಫುಲ್ ಅನ್ನುವಂತ ಸಿಲ್ಲಿ ರೀಸನ್ ಇಂದ ಇವ್ರನ್ನ ಏನು ಕೂಡ ರೆಸ್ಪೆಕ್ಟ್ ಕೊಡಲ್ಲ ಅನ್ನೋದ್ರಲ್ಲಿ ಸಿಲ್ಲಿ ರೀಸನ್ ಇಂದ ಅವ್ರನ್ನ ಬಿಟ್ಕೊಂಡು ಇವ ಅವ್ರನ್ನ ಫಾಲೋನು ಮಾಡದೆ ಕೂಡ ಸಿಕ್ಕಾಪಟ್ಟೆ ಅವ್ರ ಮೇಲೆ ಇಲ್ದಿದ್ದ ಆರೋಪವನ್ನೆಲ್ಲ ಹಾಕಿ ಮ್ಯಾನೇಜ್ಮೆಂಟ್ ಇಂದ ಇಲ್ದಿದ್ದದೆಲ್ಲ ಆರೋಪ ಹಾಕಿ ಅವ್ರನ್ನ ಪಾಪ ಕೆರಿಯರ್ನ ಹಾಳು ಮಾಡುವಂತ ಸಿಚುವೇಶನ್ ತಕ್ಕ ಬಂದಿದ್ರು ತಮಿಳ್ ತಲೈವಾಸ್. ಅದೇ ಪವನ್ ಅವ್ರಿಗಂತೂ ಫ್ಯಾನ್ಸ್ ಗಳಂತೂ ಬಿಡಲ್ಲ. ಅದೇ ರೀತಿ ಮ್ಯಾನೇಜ್ಮೆಂಟ್ ಕೂಡ ಬೇರೆ franchise hundred percent next season ಹೋಗ್ತಾರೆ ಇವರು. ನೆಕ್ಸ್ಟ್ ಸೀಸನ್ ಅಲ್ಲಿ ಯಾವ ರೀತಿ ತಮಿಳ್ ವಿರುದ್ಧ ಆಟ ಆಡ್ತಾರೆ ಅಂತ ನೋಡೋದಾದ್ರೆ ತಮಿಳ್ಗೆ ಯಾವ ರೀತಿ ನಾವು ಯಾಕೆ ಬಿಟ್ರು ಅನ್ನುವಷ್ಟು ತಲೆನೋವು ಬರುವ ತರ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದೇ ರೀತಿ ಪವನ್ ಎದುರು ಅಂತ ಆಗೋದಂತೂ ಇದು ಸಿಕ್ಕಾಪಟ್ಟೆ ಅಜೀಬ್ ವಿಷಯ. ಪವನ್ಗಾಗಿರ್ಬೋದು ಅಥವಾ ಪಿ ಕೆ ಎಲ್ ನ ಫ್ಯಾನ್ಸ್ ಗಳಿಗಾಗಿರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಆದ್ರೂ ಆಗಿರ್ಬೋದು. ಅದರಿಂದಾನೇ ಲತ್ತೆ ಯಾವ ರೀತಿ ಹೊಡೆಯುತ್ತೆ ಅನ್ನೋದು ಇಲ್ಲಿ ತಮಿಳ್ ತಲೈವಾಸ್ಗೆ ಪವನ್ ಈ ರೀತಿ ಇನ್ರೆಸ್ಪೆಕ್ಟ್ಫುಲ್ ಇಲ್ಲಿ ಕೊಟ್ಟಿರೋದ್ರಿಂದ ಯಾವ ರೀತಿ ಲತ್ತೆ ಹೊಡೆಯುತ್ತೆ ಅಂತ ನಿಮ್ಗೆ ಅರ್ಥ ಆಗ್ತಿರೋದು. ಅದಕ್ಕಾಗಿ ಒಂದು ಪ್ಲೇಯರ್ ನ ಅಳುವನ್ನ, ಅದೇ ರೀತಿ ಆ ಪ್ಲೇಯರ್ ನ ಪರ್ಫಾರ್ಮೆನ್ಸ್ ಯಾವ ರೀತಿ ಇರತ್ತೆ, ಆ ಮ್ಯಾನೇಜ್ಮೆಂಟ್ ಯಾವ ರೀತಿ ನಡ್ಕೊಳ್ಳುತ್ತೆ, ಅದನ್ನ ಕರ್ಮ ಯಾವಾಗ್ಲೂ ನೋಡ್ತಾನೆ ಇರುತ್ತೆ, ದೇವ್ರು ಯಾವಾಗ್ಲೂ ನೋಡ್ತಾನೆ ಇರೋದಂತ ಹೇಳಿದ್ರೆ ಇದೇನೆ.
ಅವ್ರಿಗೆ ಕ್ವಾಲಿಫೈ ಆಗ್ಲಿಕ್ಕೆ ಆಗ್ಲಿಲ್ಲ. ಆ ರೀತಿ ಒಳ್ಳೆ ಟೀಮ್ ಇಟ್ಕೊಂಡು ಕೂಡ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಡಿಪ್ ಆಗೋಯ್ತು. ಏನಾದ್ರು ಪವನ್ ಇದ್ದಿದ್ದ ಟೀಮ್ ನ ಒನ್ ಆಫ್ the capability ಆಗ್ತಾ ಇತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡ, ಪವನ್ ಎದುರು ಆಗಿರೋದಂತೂ ಎಲ್ಲರ ಎದುರು ಕಣ್ ಮುಂದೆ ಬಂತು. ಮತ್ತೆ ಇದೆಲ್ಲ ಆಗೋಗೋದ್ ವಿಷಯ. ಇವಾಗ ಪವನ್ ಅವರು ನೆಕ್ಸ್ಟ್ ಸೀಸನ್ ಯಾವ ಟೀಮಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದ್ರೆ ಯಾವ ರೀತಿ ಆಗತ್ತೆ, ಬಿ ಸಿ ರಮೇಶ್ ಅವರು ಏನಾದ್ರೂ ಬೆಂಗಳೂರು ಬುಲ್ಸ್ ಅಲ್ಲಿ ಪವನ್ ಅವರು ಬರುವಂತ ತರ ಮಾಡ್ತಾರ ಅನ್ನೋದು ನೋಡ್ಬೇಕಾಗಿದೆ. ಜಸ್ಟ್ ಬರ್ತಿರುವಂತ ಅಪ್ಡೇಟ್ಗಳಾಗಿತ್ತು. ಇದಿಷ್ಟು ತಮಿಳ್ ತಲೈವಾಸ್ ಬಂದಿರುವಂತ ಅಪ್ಡೇಟ್ ಅಂಡ್ ಪವನ್ ಶೆರಾವತ್ ಅವ್ರ ಬಗ್ಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇದಿಷ್ಟು ಪವನ್ ಶೆರಾವತ್ ಅವ್ರ ಬಗ್ಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕೆಎಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.